ನಮಸ್ಕಾರ. ಶಿರಾ ನಗರದ ಸಮಸ್ತ ನಾಗರಿಕರಿಗೆ ಒಂದು ಹೊಸ ಸುದ್ದಿ ಏನೆಂದರೆ, ನಾವು ಸಿರಾದಲ್ಲಿ ಇನ್ಸ್ಪೈರ್ ಎಜುಕೇಷನ್ ಟ್ರಸ್ಟ್ ಎನ್ನುವ ಒಂದು ಟ್ರಸ್ಟ್ ವತಿಯಿಂದ ಒಂದು ರೈನ್ಬೋ ಝೋನ್ ಅಂತ ಅನ್ನುವ ಒಂದು ಪ್ರೀ ಸ್ಕೂಲನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರಲ್ಲಿ ಕೆಲವು ರೆಗ್ಯುಲರಾಗಿ ಏನು ಸ್ಕೂಲ್ಸ್ ಇದೆ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಇರ್ತಕ್ಕಂಥ ಶಿಕ್ಷಣ ನೀಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಇದನ್ನು ಹೇಗೆ ಅಂತ ನೋಡೋಣ, ಬನ್ನಿ ಒಳಗಡೆ ಹೋಗೋಣ. ಸೊ ಈ ಮೂಲಕ ಇಲ್ಲಿ day care, nursery, LKG ಮತ್ತು UKG ಎಂಬ 4 ವರ್ಷಗಳ ಒಂದು ವಿದ್ಯಾ ಸಂಸ್ಥೆ ಆಗಿದೆ. ಬನ್ನಿ ಮುಂದೆ. ಇದು ಡೇ ಕೇರ್ನವ್ರಿಗೆ ಪ್ಲೇ ಏರಿಯಾ ಅಂತ ಹೇಳ್ತೇವೆ. ಸಣ್ಣ ಮಕ್ಕಳು, 2ರಿಂದ 3 ವರ್ಷದ ಮಕ್ಕಳು ಇಲ್ಲಿ ಆಟ ಆಡ್ಬೋದು. ಅವ್ರಿಗೆ ಇಲ್ಲಿ ಸಹಬಾಳ್ವೆಯನ್ನು ನಾವು ಕಲಿಸ್ಕೊಡ್ತೇವೆ. ಸೊ ಒಬ್ರಿಗೊಬ್ರು ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಒಬ್ರಿಗೊಬ್ರು ಸ್ನೇಹ ಬೆಳೀತದೆ ಹಾಗೂ ಒಂದು ಶಿಸ್ತನ್ನು ಬೆಳೆಸ್ತಕ್ಕಂಥ ಒಂದು ಕಾರ್ಯವನ್ನು ಈ ಜಾಗದಲ್ಲಿ ಮಾಡುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳು, ಎಕ್ವಿಪ್ಮೆಂಟ್ಸು ಇಲ್ಲಿ ನಾವು ಪ್ರೊವೈಡ್ ಮಾಡಿದ್ದೀವಿ. ಮಕ್ಕಳಿಗೆ ಆಕರ್ಷಣೆ ಉಂಟಾಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಆಟದ ಸಾಮಾನುಗಳಿವೆ. ಹಾಗೆ ಉತ್ತಮ ನುರಿತರಾದಂತಹ ಶಿಕ್ಷಣ ತಜ್ಞರ ಒಂದು ಸಹಕಾರದೊಂದಿಗೆ ಈ ಒಂದು ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದು ಕ್ರೀಡೋ ಅನ್ನುವ ಬೆಂಗಳೂರಿನಲ್ಲಿದೆ ಅವರ ಹೆಡ್ ಆಫೀಸು. ಕ್ರೀಡೋ ಅನ್ನುವ ಸಹ ಒಂದು ಅರ್ಲಿ ಚೈಲ್ಡ್ಹುಡ್ ಸೊಲ್ಯೂಷನ್ಸ್ ಅಂತೇಳಿ ಒಂದು ಸಂಸ್ಥೆ ಇದೆ. ಅವರ ಸಹಕಾರದೊಂದಿಗೆ ಇಲ್ಲಿ ನಾವು ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇದು 2ರಿಂದ 3 ವರ್ಷದ ಮಕ್ಕಳಿಗೆ ಇರತಕ್ಕಂಥ ಕಿಡ್ಸ್ ಪ್ಲೇ ಏರಿಯಾ. ಸೊ ಅವ್ರಿಗೆ ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೂ, 1 ಗಂಟೆವರೆಗೂ ಇಲ್ಲಿ ಅವ್ರ ಮಕ್ಕಳು ಇಟ್ಕೊಂಡು ಒಂದು 3-4 ಅವರು ಅವರು ಇಲ್ಲಿ ಆಟ ಆಡ್ತಾರೆ. ಮುಂದಿನ ಇದೇನೆಂದರೆ nursery school, nursery class. Nursery ಕ್ಲಾಸ್ನಲ್ಲಿ ಈ ಒಂದು ರೀತಿಯಲ್ಲಿ ನಾವು ವ್ಯವಸ್ಥೆ ಇರ್ತದೆ. ಈಗ ಪ್ಲೇ ಏರಿಯಾದಲ್ಲಿ ಅವ್ರಿಗೆ ಬರೀ ಆಟ ಆಡಿಸೋದು, ಅವರ ಒಂದು ಏನೋ ಚಟುವಟಿಕೆಯನ್ನು ಇಂಪ್ರೂವ್ ಮಾಡುವಂಥ ರೀತಿಯಲ್ಲಿ ಇರ್ತದೆ. ಇದು ನರ್ಸರಿ. ನರ್ಸರಿನಲ್ಲಿ ಇಲ್ಲಿ ABCD 1 2 3 ಈ ರೀತಿ ಎಲ್ಲ ಇದನ್ನು ಕಲಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಬೇಕಾದಂಥ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮುಂದೆ ಡಿಜಿಟಲ್ ಇದು ಕೂಡ ಯುಗ ಆದ್ದರಿಂದ ಇದಕ್ಕೆ TV ಮತ್ತು ಕಂಪ್ಯೂಟರ್ನಲ್ಲಿ ಬೇಕಾದಂಥ ಎಲ್ಲ ರೀತಿಯಿಂದನೂ ಅವ್ರಿಗೆ ಆಡಿಯೋ ಆ್ಯಂಡ್ ವಿಡಿಯೋ ಎರಡೂ ಒಂದು ತೋರಿಸೋದ್ರ ಮೂಲಕ ಸೊ ಇಲ್ಲಿ ಅವ್ರಿಗೆ ಕಲಿಕೆಯನ್ನು ಮಾಡಲಾಗುತ್ತೆ. ಅದಕ್ಕೆ ಬೇಕಾದಂಥ ವಿದ್ಯುತ್ ಶಕ್ತಿ ಮತ್ತು ಇದಿದೆ. ಮತ್ತು ಪ್ರತಿ ಕ್ಲಾಸ್ನಲ್ಲೂ ಕೂಡ ಒಂದೊಂದು CCTV ಕ್ಯಾಮ್ರಾವನ್ನು ಅಳವಡಿಸಿದ್ದೇವೆ. ಪ್ರತಿ ಒಂದು ಬರೀ ಕ್ಲಾಸ್ ರೂಮ್ನಲ್ಲೇ ಅಷ್ಟೇ ಅಲ್ಲ, ಹೊರಗಡೆ ಕೂಡ ಪ್ರತಿಯೊಂದು ಇದು ಕೂಡ ನಾವು ವ್ಯವಸ್ಥಿತವಾಗಿ ಮಾಡಿದ್ದೀವಿ. ಸೊ ಇದು ಬಂದು ನಮ್ಮ ಪೇರೆಂಟ್ಸ್ ಅವ್ರಿಗೆ ವೆಯ್ಟಿಂಗ್ ಏರಿಯಾ ಇದು. ಸೊ ಬನ್ನಿ ಬನ್ನಿ, ಹೀಗೆ ಬನ್ನಿ. ಈ ನಮ್ಮ ಶಾಲೆಯ ಅತಿ ಮುಖ್ಯವಾದಂಥ ಹೈಲೈಟ್ ಇದು. ಇದು ಮಾಂಟೆಸರಿ ಲ್ಯಾಬ್ ಅಂತ ಕರೀತಾರೆ. ಇದರಲ್ಲಿ ಏನಂದರೆ ಸುಮಾರು ಸಾವಿರಾರು ಐಟಮ್ಗಳಿದೆ ಇದರಲ್ಲಿ. ಇದರಲ್ಲಿ ಪ್ರತಿಯೊಂದು ಒಂದು ಇದು ಕೂಡ ಒಂದಷ್ಟು ಕಲಿಕೆ ವಿಧಾನಗಳಿದೆ. ಮಕ್ಕಳು ನೋಡ್ತಾ ನೋಡ್ತಾ ಕಲಿಬೋದು. ಉದಾಹರಣೆಗೆ ಇದು ಕಾನ್ಸನೆಂಟ್ ಫೋನೋಗ್ರಾಮ್ಸ್ ಅಂತಂದರೆ CH ಅಂತ ಎರಡು ಅಕ್ಷರ ಕೊಟ್ಟರೆ ಆ ಎರಡು ಅಕ್ಷರದಿಂದ ಯಾವ್ಯಾವ ಲೆಟರ್ಸ್ ಬರುತ್ತೆ. ಉದಾಹರಣೆಗೆ CH ಅಲ್ಲಿ ಚೆಸ್ಟ್ ಬರುತ್ತೆ, ಚಿಕ್ ಬರುತ್ತೆ, ಚಿಕನ್ ಬರುತ್ತೆ, ಬೆಂಚ್, ಸೊ ಲಾಸ್ಟಲ್ಲಿ CH bench ಬರುತ್ತೆ. ಹಾಗೆ SH ಬಂದಾಗ ಶೆಲ್ಫು, ಶಿಪ್ಪು, ಬ್ರಷ್ಷು, ಈ ರೀತಿಯಾದಂಥ ಒಂದು ಆ ಎರಡೆರಡು ಅಕ್ಷರದಿಂದ ಏನೇನು ಕಲಿಬೋದು, ಯಾವ್ಯಾವ ವರ್ಡ್ ಬರುತ್ತೆ ಅನ್ನೋದು ತೋರಿಸಲಾಗತ್ತೆ. ಹಾಗೆ ಇಲ್ಲಿ ಎಷ್ಟು ಇದಿದೆ ಅಂತ ಹೇಳಿದ್ರೆ, ಹಳೆಯ ಒಂದು ನಾವೇನು ಅಡುಗೆ ವಿಧಾನ ಕೂಡ ನಾವಿಲ್ಲಿ ನೋಡ್ಬೋದು. ಮತ್ತು ನೋಡಿ, ನಮ್ಮ ಅಜ್ಜಿಯವರು ಕಾಲದಲ್ಲಿ, ತಾತಂದ್ರ ಕಾಲದಲ್ಲಿ ಅಡಿಕೆ ಎಲೆ ಕುಟ್ಟೋದಕ್ಕೆ, ಹೊಗೆ ಸೊಪ್ಪು ಕುಟ್ಟೋದಕ್ಕೆ ಕುಟ್ನಿ ಇತ್ತು. ಕುಟ್ನಿ ಅಂತ ಅಥವಾ ಕುಟಾಣಿ ಅಂತಾರೆ. ಸೊ ಅದನ್ನು ಕೂಡ ಇಲ್ಲಿ ಪ್ರೊವೈಡ್ ಮಾಡಿ ತೋರಿಸ್ಕೊಡ್ತಾರೆ. ಇದನ್ನು ಅವರು ಮಕ್ಕಳು ಇದನ್ನ ಎತ್ಕೊಂಡು ನೋಡಿ, ಓ ಇದು ಈ ರೀತಿ ಇರುತ್ತೆ ಅನ್ನೋದನ್ನ ಅವರು ನೋಡ್ಬೋದು.
ಪ್ರಾಕ್ಟಿಕಲಿ ಹೆಚ್ಚು ಒತ್ತು ಕೊಟ್ಟಿದ್ದೀರಾ
ಪ್ರಾಕ್ಟಿಕಲಿ ನಾವು ಬರೀ ಹೇಳೋದಕ್ಕಿಂತಲೂ ಮಾಡಿ ತೋರಿಸೋದು ಒಂದು ವಿಧಾನವನ್ನು ಅವರು ಕಲಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ಇದು ಮಾಡಿ. ಇಲ್ಲಿ ನೋಡಿ, ಹಾಂ
ಸರ್? ಹಿಂದಿನ ದಿನಗಳಲ್ಲಿ PUC ಮಾತ್ರ ಲ್ಯಾಬ್ ನೋಡ್ತಾ ಇದ್ವಿ. ಈಗ UKG ನೀವು ಇದು ಮಾಡಿದ್ರಲ್ಲ, ನರ್ಸರಿ ಇದು ಮಾಡಿದ್ರಲ್ಲ.
ಹೌದು, ಈಗ ನರ್ಸರಿಯಿಂದನೇ ಬಂದಿದೆ ಇದು. ಏನಂದರೆ ಪ್ರಾರಂಭದಿಂದನೇ ಮಕ್ಕಳಿಗೆ ವಿದ್ಯಾ ಬುದ್ಧಿಯನ್ನು ಹೆಚ್ಚು ಮಾಡುವಂಥದ್ದು. ಉದಾಹರಣೆಗೆ ನೋಡಿ, ಇಲ್ಲಿ ಒಂದು ಸ್ಪಂಜ್ ಕೊಟ್ಬಿಟ್ಟು ಒಂದು ಪಾತ್ರೆ ಕೊಟ್ಟು ಇದನ್ನು ವಾಶ್ ಮಾಡೋದು ಹೆಂಗೆ ಅನ್ನೋದು ನೋಡ್ಬೋದು. ಆಮೇಲೆ ಪ್ರತಿಯೊಂದು ಮನೆಯಲ್ಲಿ ಉಪಯೋಗಿಸ್ತಕ್ಕಂಥ ವಸ್ತುಗಳು ಅವೆಲ್ಲವೂ ಇಟ್ಟಿದ್ದಾರೆ ಅವರು, ಪ್ರತಿಯೊಂದು ಇದೆ. ಸೊ ಆದರೆ ಒರಿಜಿನಲ್ ಇರಲ್ಲ, ಅದೇ ತರಹ ಒಂದು ಇದು ಇರ್ತದೆ. ಆಮೇಲೆ ಸೈಜು, ಶೇಪು, ಕಲರು, ಆಮೇಲೆ ದೇಶದ ಬಗ್ಗೆ, ಭೂಗೋಳದ ಬಗ್ಗೆ ನೋಡಿ ಇಲ್ಲಿ ಸನ್ನು, ಮೂನು, ಅದೇ ನಮ್ಮ ಗ್ರಹಗತಿಗಳು, ಅದೇ ಗ್ರಹಗಳು ಏನು ಯಾವ ರೀತಿ ಚಲನೆ ಆಗ್ತದೆ ಅದಿದೆ, ವರ್ಲ್ಡ್ ಇದೆ. ಸೊ ಅದಷ್ಟೇ ಅಲ್ಲ ನೋಡಿ, ಚಪಾತಿ ಮಾಡೋದು ಕೂಡ, ಚಪಾತಿ ಮಾಡೋ ಲಟ್ಟಣಿಗೆ ಇದು ಕೂಡ ಇರುತ್ತೆ. ಸೊ ಅದನ್ನು ತೋರಿಸ್ಬೋದು ನಾವು. ಅಂದರೆ ಕಾರಣಾಂತರದಿಂದ ನಾವು ಈ ಪ್ಯಾಕನ್ನು ಬಿಚ್ಚಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಸಾವಿರಾರು ಐಟಮ್ ಇದೆ, ಅದು ಎಲ್ಲ ಸಣ್ಣ ಸಣ್ಣ ಐಟಮ್ಗಳು. ಸಣ್ಣ ಸಣ್ಣ ಐಟಮ್ಗಳಲ್ಲಿ ಎಲ್ಲ ಮತ್ತೆ ಎಲ್ಲ ಆ ಕಡೆ ಒಂದು ಈ ಕಡೆ ಒಂದು ಆಗ್ಬಿಡುತ್ತೆ ಅಂತೇಳಿ ನಾವು ಬಿಚ್ಚಿಟ್ಟಿಲ್ಲ. ನಾಳೆ ನಾಡಿದ್ರಿಂದ ನಾವು ಬಿಚ್ಚಿಟ್ಟು ಅದನ್ನೆಲ್ಲ ನಿಮ್ಗೆ ತೋರಿಸ್ಕೊಡ್ತೀವಿ. ಆಮೇಲೆ ಉದಾಹರಣೆಗೆ ನೋಡಿ, ಇದು ಮನುಷ್ಯನ ದೇಹ ರಚನೆ ಯಾವಾಗ ಹೇಗಾಗಿರ್ತದೆ, ಇದೆಲ್ಲ ಪೀಸ್ ಬರುತ್ತೆ ಈಚೆಗೆ, ತೆಗಿಬೋದು. ತೆಗೆದ್ಬಿಟ್ಟು ಆಮೇಲೆ ಮಕ್ಳಿಗೆಲ್ಲ ಸೇರ್ಸಿ ಕೊಟ್ಬಿಡ್ತೀವಿ ರ್ಯಾಂಡಮ್ ಆಗಿ. ಅದನ್ನು ಈ ಇದು ಕೊಟ್ಬಿಟ್ಟು, ಚಾರ್ಟ್ ಕೊಟ್ಬಿಟ್ಟು ಈ ಒಂದು ಇದನ್ನು ಯಾವ ರೀತಿ ಫಿಕ್ಸ್ ಮಾಡಬೇಕು ಅಂತೇಳಿ ಅವರು ಎಲ್ಲೆಲ್ಲಿ ಏನೇನಿರುತ್ತೆ ಅನ್ನೋದನ್ನು ಅವರೇ ಖುದ್ದಾಗಿ ಅದರಲ್ಲಿಟ್ಟು ಜೋಡಿಸಿ ಕಲ್ತ್ಕೊಳ್ತಾರೆ. ಅದೇ ರೀತಿ ಜೊತೆಗೆ ಅದರಲ್ಲೂ ಹಿಂದೆ ನಾವು ಇರ್ತಕ್ಕಂಥ ನಮ್ಮ ಈ ಕ್ಲಾಸ್, ನಮ್ಮ ಶಾಲೆ ಇರ್ತಕ್ಕಂಥ ಏರಿಯಾ ಸ್ವಲ್ಪ ಹಿಂದುಳಿದ ಏರಿಯಾ, ನಿಮಗೆಲ್ಲ ಗೊತ್ತಿದೆ. ಜ್ಯೋತಿನಗರ ಅಥವಾ ಬಾಲಾಜಿನಗರ ಆ ಥರ, ವಿದ್ಯಾನಗರ ಆ ಥರ ಇಲ್ಲ, ಸ್ವಲ್ಪ ಹಿಂದುಳಿದ ಏರಿಯಾ. ಈ ಏರಿಯಾದಲ್ಲಿರೋ ಮಕ್ಕಳು ಕೂಡ ಒಳ್ಳೆ ಎಜುಕೇಷನ್ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಈ ಹೆಸರು ಕೂಡ ಇನ್ಸ್ಪೈರ್ ಎಜುಕೇಷನ್ ಅಂತಲೇ ಇಟ್ಟಿದ್ವಿ.
ಅದೇ ಇದೆಲ್ಲ ವಾತಾವರಣ ನೋಡಿದ್ರೆ ಮಕ್ಕಳಿಗೆ
ಸೊ ಎಜುಕೇಷನ್ನ ಇನ್ಸ್ಪಿರೇಷನ್ ಕೊಡಬೇಕು. ಇನ್ಸ್ಪೈರ್ ಮಾಡಬೇಕು ಅಂದರೆ ಅವ್ರಿಗೆ ಇದನ್ನ ನೋಡಿದಾಗ ಆಸಕ್ತಿ ಬರಬೇಕು. ಆ ಒಂದು ಇದನ್ನು ನಾನು ಇದಿಟ್ಕೊಂಡಿದ್ದೀನಿ. ಸೊ ಇದು ರೈನ್ಬೋ ಕಲರ್ಸು. ರೈನ್ಬೋ ಕಲರ್ಸಲ್ಲಿ ಸೊ ಯಾವ್ಯಾವ ಕಲರ್ ಏನೇನು ಅಂತ ತೋರಿಸುತ್ತೆ. ಸೊ ಹಾಗೆ ಪ್ರತಿಯೊಂದು ಇದೆ, ತುಂಬ ತುಂಬ ಇದೆ ಐಟಮ್ಗಳು. ಸುಮಾರು ಒಂದು 2000 ಐಟಮ್ ಇದೆ ಇಲ್ಲಿ. ಆದರೆ ಎಲ್ಲ ಬಿಚ್ಚಿಡೋಕ್ಕಾಗಲ್ಲ. ಅದರ ಸಲುವಾಗಿ ಇದು ಟ್ರೈನು, ಅಲ್ಲಿ ಆಟೋ ಏನೋ, ಹಾಗೆ ಈ ಕಾರು, ಸ್ಕೂಟರು ಎಲ್ಲವೂ ಅವ್ರ ಕೈಲಿಟ್ಕೊಂಡೇ ಆಟ ಆಡ್ತಾರೆ. ಸೊ ಹಾಗೆ ಆಮೇಲೆ
ಮಕ್ಕಳಿಗೆ ದಿನನಿತ್ಯ ವಸ್ತುಗಳು ಏನ್ ನೋಡ್ಬೇಕಂತ ಆ ಥರ.
ಹಾಂ ಹೌದು ಹೌದು ನೋಡಿ, ಇದು ಅವರೇ ನೋಡ್ಕೊಂಡು ಬರೆಯೋದು. The tent is pink, this is a lamp ಅಂದರೆ ಅವರು ಆ ಬುಕ್ಕಲ್ಲಿ ಏನಿರ್ತದೋ ಅದನ್ನು ಇಲ್ಲೂ ಕೂಡ ಪ್ರಾಕ್ಟಿಕಲ್ ಆಗಿ ನೋಡೋವಂಥದ್ದು. ಆಮೇಲೆ ವೆರಿ ಸಿಂಪಲ್ ವರ್ಡ್ಸಿಂದ ಅವರು ಇದು ಮಾಡ್ತಾರೆ, ಶುರು ಮಾಡ್ತಾರೆ. ಬರ್ತಾ ಬರ್ತಾ ಅದನ್ನು ಇಂಪ್ರೂವ್ ಮಾಡ್ಕೊತಾ ಹೋಗ್ತಾರೆ. ಸೊ ಕಲರ್ಸು, ಆಮೇಲೆ ವಿಡ್ತು, ಲೆಂತು, ಆಮೇಲೆ ಕೌಂಟು, ಸೊ ಪ್ರತಿಯೊಂದು ಈ ರೀತಿ ಒಂದೊಂದು ಇದಿದೆ. ಇದೆಲ್ಲವೂ ಬರುತ್ತೆ ಈಚೆಗೆ. ಇದೆಲ್ಲವೂ ನೋಡಿ, ಇದು ಕೈ ನೋಡಿ, ಇಲ್ಲಿ ಇದೆಯಲ್ಲ, ಎಲ್ಲ ಬರುತ್ತೆ. ಅದು ತಗೊಂಡು ಅವ್ರು ಮ್ಯಾಚ್ ಮಾಡಿ ಇಡುವಂಥದ್ದು. ಮಾಮೂಲಿ ಬೇರೆ ಸ್ಕೂಲಲ್ಲಿ ಆದ್ರೆ ಏನಾಗುತ್ತೆ, ಬುಕ್ಕಲ್ಲಿ ನೋಡ್ತಾರೆ, ಟೀಚರ್ ಹೇಳಿದ್ದನ್ನು ಕೇಳ್ತಾರೆ, ಆದರೆ ಅವ್ರಿಗೆ ಪ್ರಾಕ್ಟಿಕಲ್ ಏನು ಅಂತ ಗೊತ್ತಾಗಲ್ಲ. ಬಟ್ ಮುಟ್ಟಿ ನೋಡೋದ್ರಿಂದ ಅದೇನಾಗುತ್ತೆ, ಇನ್ನಷ್ಟು ನೆನಪಿನ ಶಕ್ತಿ ಜಾಸ್ತಿ ಆಗಿ ಅಂದರೆ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಅದು.
ಸರ್, ಈಗ ಶಿರಾ ಭಾಗದಲ್ಲಿ ನಾವು ಗಮನಿಸಿದಾಗೆ ಈ ಪ್ಲೇ ಹೋಮ್ ಆಗಿರ್ಬೋದು, ನರ್ಸರಿ ಆಗಿರ್ಬೋದು, ಪುಟ್ ಪುಟ್ ರೂಮಲ್ಲಿ, ಚಿಕ್ಕ ಚಿಕ್ಕ ರೂಮಲ್ಲಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಅದು
ನಿಮ್ಗೂ ಇವ್ರಿಗೂ ಬಹಳ ಡಿಫ್ರೆನ್ಸ್ ಇದೆ. ಹೇಗ್ ಬಂತು ಸರ್ ಕಾನ್ಸೆಪ್ಟ್ ಇದು ಅಂತ?
ಇದು ಕಾನ್ಸೆಪ್ಟ್ ಹೇಗೆ ಅಂದರೆ, ನಮ್ಮ ಈಗ ಈ ಶಾಲೆಯ ಪ್ರಿನ್ಸಿಪಾಲ್ ಆಗಿ, ಅಂದರೆ ಇದನ್ನು ಸಂಸ್ಥಾಪನೆ ಮಾಡಿದ್ದು ನಾವು ಟ್ರಸ್ಟ್ ವತಿಯಿಂದ. ಈಗ ಅವರು ಅದನ್ನು ತಗೊಂಡಿದ್ದಾರೆ. ನಾವು ಯೋಚನೆ ಮಾಡಿದ್ವಿ, ನಮ್ಮ ಜಾಗ ಇತ್ತು, ನಾವೊಂದು ಈ ಒಳ್ಳೆ ಸಂಸ್ಥೆ ಕಟ್ಬೋದಲ್ಲ. ಈಗ ಎಲ್ಲ ಕಡೆ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ. ಬೇಸ್ ಎಜುಕೇಷನ್ ಭಾಳ ಇಂಪಾರ್ಟೆಂಟು. ನೋಡಿ, ಉದಾಹರಣೆಗೆ ನಾನು ಗಾಯತ್ರಿ ಶಿಶುವಿಹಾರ ಅಂತ ಬಹುಶಃ ಕೇಳಿರ್ಬೋದು. ಆ ಗಾಯತ್ರಿ ಶಿಶುವಿಹಾರದ ಸ್ಟೂಡೆಂಟು. 2 ವರ್ಷ ಇದ್ದಾಗ ನಮ್ಮ ಅಜ್ಜಿಯವರು ನನಗೆ ಆ ಶಿಶುವಿಹಾರಕ್ಕೆ ಕಳಿಸಿದ್ರು. ಆಗ ನಾನು ಅಲ್ಲಿಂದ ಒಂದೊಂದೂವರೆ ವರ್ಷ, 2 ವರ್ಷ ಅಲ್ಲಿ ಓದಿದ್ದಂಥ ವಿದ್ಯಾರ್ಥಿ. ನನ್ನ ಜೊತೆಲಿ ಇನ್ನೂ ನನ್ನ ಸ್ನೇಹಿತರೆಲ್ಲ ಇದ್ರು. ನಮಗೆ ಕರ್ಕೊಂಡು ಹೋಗೋದಕ್ಕೆ, ಕರ್ಕೊಂಬರೋದಕ್ಕೆ ನಾಯಕರಟ್ಟಿಯಿಂದ ಒಬ್ಬರು ಅಜ್ಜಿ ಬರ್ತಿದ್ರು.
ಅಜ್ಜಿ.
ಅಜ್ಜಿ ಇವತ್ತವರೆಗೂ, ತಿಮ್ಮಕ್ಕ ಅಂತ ಅವ್ರ ಹೆಸರು. ಇವತ್ತವರೆಗೂ ನಾನು ಅವ್ರನ್ನ ಮರ್ತಿಲ್ಲ. ನಮ್ಮ ಸ್ನೇಹಿತರು ಕೂಡ ಯಾರೂ ಮರ್ತಿಲ್ಲ.
ಪ್ರಾಕ್ಟಿಕಲ್.
ನೀವು ಇನ್ನೂ ಬೇಕಾದ್ರೆ ಡಿಗ್ರಿ ಕಾಲೇಜ್ಗೆ ಹೋದಾಗ ಕೇಳಿ, ಇಂಜಿನಿಯರಿಂಗ್ ಮಾಡುವಾಗ ಯಾರು ಲೆಕ್ಚರ್ ಅಂತ ಮರ್ತೋಗ್ಬಿಟ್ಟಿದ್ದೀವಿ. ಆದರೆ ಆ ಕೆಳ ಹಂತದ ಮೊದಲನೇ ಇದಿದೆಯಲ್ಲ, ಅದು ಯಾರೂ ಮರೆಯೋಲ್ಲ.
ಅದೇ ಪ್ರಾಕ್ಟಿಕಲ್ ಮೈಂಡ್ ಹೋಗುತ್ತಲ್ಲ ಸರ್.
ಹಂಗಾಗಿ ಸೊ ನನ್ನ ತಲೆಯಲ್ಲಿ ಬಂದಿದ್ದು ಅದು. ನಾವು ಬೇಸ್ ಎಜುಕೇಷನ್ ಫಸ್ಟ್ ಚೆನ್ನಾಗಿ ಕೊಟ್ಟರೆ ಮಕ್ಕಳು ಯಾವತ್ತಿದ್ರೂ ಇದನ್ನು ಜ್ಞಾಪಕ ಇಡ್ತಾರೆ, ಓ ಇಂಥ ಶಾಲೆಯಲ್ಲಿ ನಾವು ಓದಿದ್ವು, ಹೀಗಿತ್ತು ಅದು ಅಂತ. ಹಾಗಾಗಿ ನಾವು ಅದನ್ನು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಬನ್ನಿ ಬನ್ನಿ ನೋಡೋಣ ಬನ್ನಿ. ಒಂದು ನಿಮಿಷ. ಸೊ ಹಾಗೆ ಇದು ನಮ್ಮ ಸ್ಟಾಫ್ ರೂಮು, ಆಫೀಸ್ ರೂಮ್ ಇದು. ಎಕ್ ಸೆಕೆಂಡ್, ಎಕ್ ಸೆಕೆಂಡ್. ಹಾಗೆ ಇದು ನಮ್ಮ ಪ್ರಿನ್ಸಿಪಲ್ ರೂಮು. ಸೊ ಪ್ರಿನ್ಸಿಪಲ್ ಆಗಿ ಶಹಲಾ ಖಾನ್ ಅಂತೇಳಿ ಅಜರ್ ಅವರ ವೈಫು. ಆಕೆ ಬಂದು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್. ಸೊ ಅವರನ್ನು ಕೂಡ ಕೇಳಿದೆ, ನೀವು ಹೋಗಿ ಎಲ್ಲೋ ಹೋಗಿ ಸಾಫ್ಟ್ವೇರ್ ಕೆಲಸ ಅಲ್ಲಿ ಇಲ್ಲಿ ಮಾಡಿ, ಆಫೀಸ್ ಕೆಲಸ ಮಾಡಿ ಇದು ಮಾಡೋಕ್ಕಿಂತ ನಮ್ಮೂರಿನಲ್ಲೇ ನೀವು ಒಂದು ಒಳ್ಳೆಯ ಸಂಸ್ಥೆನ ಮಾಡಿ ಮಕ್ಕಳಿಗೆ ಎಜುಕೇಷನ್ ಕೊಡಿ, ಚೆನ್ನಾಗಿರುತ್ತೆ ಅಂತ. ಸೊ ಅವಳು ಕೂಡ ಚೆನ್ನಾಗಿ ಒಂದು ಒಳ್ಳೆ ನಾಲೆಡ್ಜ್ ಇದೆ ಅಂತ.
ಸರ್, ಈಗ ಫ್ಯಾಕಲ್ಟಿ ಕೊಡೋದ್ರೆ ಟೀಚರ್ಸ್ನ ಯಾವ ತರ ಅಪಾಯಿಂಟ್ ಮಾಡ್ತಾ ಇದ್ರು?
ನಾವು ಎಕ್ಸ್ಪೀರಿಯನ್ಸ್ ಟೀಚರ್ಸ್ನ ತಗೊಳ್ತಾ ಇದ್ದೀವಿ. ಈಗ ಒಬ್ಬರು ರುಬಿಯಾ ಖಾನ್ ಅಂತೇಳಿ ಒಬ್ಬರು ಇದ್ದಾರೆ. ಅವರು ಬೆಂಗಳೂರಿನಲ್ಲಿ ವರ್ಕ್ ಮಾಡಿದ್ರು, ಆಮೇಲೆ ಮದುವೆ ಆದಮೇಲೆ ಈ ಕಡೆ ಬಂದರು ಅವರು. ಸೊ ಅವ್ರಿಗೆ ಆಲ್ರೆಡಿ 7 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಒಂದು ಶಾಲೆ ನಡೆಸಿ. ಸೊ ಹಂಗಾಗಿ ಅವ್ರ ಕಡೆಯಿಂದ ನಾವು ಇದು ಮಾಡಿದ್ವಿ. ಜೊತೆಗೆ ಇನ್ನೊಬ್ಬರು ಟ್ಯೂಷನ್ ಕ್ಲಾಸ್ ನಡೆಸ್ತಾ ಅವ್ರು ಆಲೇ 3 ವರ್ಷ 4 ವರ್ಷದಿಂದ ಮಾಡ್ತಾ ಇದ್ದಾರೆ. ಅಂಥವ್ರನ್ನೂ ಒಬ್ಬರನ್ನ ತೊಗೊಂಡಿದ್ದೀವಿ. ಒಬ್ಬರು ಮಾತ್ರ ಫ್ರೆಷರ್ ತೊಗೊಂಡಿದ್ದೀವಿ. ಮಕ್ಕಳಿಗೆ ಆಕರ್ಷಣೆ ಅನ್ನೋದು ಬೇಕಿಲ್ಲಿ. ಹಾಗಾಗಿ ಅವ್ರಿಗೋಸ್ಕರ ಸಾಕಷ್ಟು ಒಂದು ಕಾರ್ಟೂನ್ಸ್ ಇದನ್ನು ನಾವು ಆರ್ಟಿಸ್ಟ್ ಕರೆಸಿ ಬೆಂಗಳೂರಿಂದ, ಸೊ ಅವ್ರಿಗೆ ಪೂರ್ತಿಯಾಗಿ ಒಂದು ಇದು ಕೊಟ್ಟಿದ್ದೀವಿ. ಸೊ ಎಲ್ಲ ಕಡೆ ಪೇಂಟಿಂಗ್ ಆಗಿದೆ. ಉತ್ತಮವಾದಂಥ ಕಾರ್ಟೂನ್ಗಳನ್ನು ನಾವೇ ಆಯ್ಕೆ ಮಾಡಿ ಮಾಡಿದ್ದೀವಿ.
ಅವ್ರಿಗೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಕಂಪ್ಲೀಟ್ ಕಲರ್ಫುಲ್ಲು ಮತ್ತು ಇದಾಗಿ ಮಾಡಿದ್ದೀವಿ. ಇದು ಬಂದು ಬನ್ನಿ ಬನ್ನಿ, ಇದು ಬಂದು LKG class. So ಅವ್ರಿಗೆ ಬೋರ್ಡ್ ಇದೆ. ಇದು ಕೂಡ ಎಲ್ಲ ಡಿಜಿಟಲ್ಗೆ ಏನು ಬೇಕೋ ಪ್ರತಿಯೊಂದು ವ್ಯವಸ್ಥೆಗಳಿದೆ ಮತ್ತು CCTV ಕ್ಯಾಮ್ರಾಗಳಿದೆ. Next UKG. Ek second, ek second, ek second. ಇದು UKG class. UKG. So ಇಲ್ಲೂ ಕೂಡ ಪ್ರತಿಯೊಂದು ಲೈಟು, ಫ್ಯಾನು, ಮತ್ತೊಂದು ಪ್ರತಿಯೊಂದು ಒಳ್ಳೆ ವಾತಾವರಣ, ಗಾಳಿ, ಬೆಳಕು ಪ್ರೊವೈಡ್ ಮಾಡಿದ್ದೀವಿ. ಬನ್ನಿ ಬನ್ನಿ. ಹಾಗೆ ಮಕ್ಕಳಿಗೆ ಪ್ಲೇ ಏರಿಯಾ ಎಲ್ರಿಗೂ ಗೊತ್ತಲ್ಲ, ಮಕ್ಕಳಿಗೆ ತುಂಬ ಇಷ್ಟ. ಅವ್ರಿಗೆ ಆಟ ಸಾಮಾನುಗಳು, ಜಾರು ಬಂಡಿ, ಉಯ್ಯಾಲೆ, ಮತ್ತೊಂದು ಇದೆಲ್ಲ ಮಾಡಿದ್ದೀವಿ. ಬನ್ನಿ ಸರ್. ಸೊ ಇಲ್ಲಿ ಪ್ರತಿಯೊಂದು ಅವ್ರಿಗೆ ಬೇಕಾಗಿರ್ತಕ್ಕಂಥ ಆಟ ಸಾಮಾನುಗಳನ್ನ ಇದು ಮಾಡಿದ್ದೀವಿ, ವ್ಯವಸ್ಥೆ ಮಾಡಿದ್ದೀವಿ. ಬನ್ನಿ, ಮಕ್ಕಳಿಗೆ ಇಲ್ಲಿ ಕೂತ್ಕೊಂಡು ಊಟ ಮಾಡಲಿಕ್ಕೆ, ತಿಂಡಿ ತಿನ್ನಲಿಕ್ಕೆ ಒಂದು ವ್ಯವಸ್ಥೆಗಳಿದೆ. ಆಮೇಲೆ ಮಕ್ಕಳಿಗೆ ಇದು ಕೆಸರು ಮಣ್ಣು ಆಗಬಾರ್ದು ಅಂತೇಳಿ ಇದು ಕೂಡ ಪೇವರ್ಸ್ ಹಾಕಿ ಶಾಲೆಯ ಸುತ್ತಲೂ ಕೂಡ ಸ್ವಚ್ಛತೆಗಾಗಿಗೋಸ್ಕರ ಇದನ್ನು ಮಾಡಿದ್ದೀವಿ. ಮತ್ತು ಮಕ್ಕಳಿಗೆ ಬಾತ್ರೂಮ್ ರೆಡಿ ಆಗ್ತಾ ಇದೆ, ಎಲ್ಲ ಆಗಿದೆ, ಅದು ಬರೀ ಟೈಲ್ಸ್ ಹಾಕಬೇಕು. ಮತ್ತೊಂದು ಹೈಲೈಟ್ ಏನಂದರೆ ನಮ್ಮ ಶಾಲೆಯಲ್ಲಿ ಇದು ಸ್ಪ್ಲಾಶ್ ಪೂಲ್ ಅಂತ ಕರಿತೀವಿ. ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಇದು ಸ್ಪ್ಲಾಶ್ ಪೂಲ್ ಅಂತ. ಸ್ಪ್ಲಾಶ್ ಪೂಲ್ನಲ್ಲಿ ಏನಂತಂದರೆ ಒಂದು 3 ಅಡಿ ಆಳ ಇರ್ತದೆ. ಮಕ್ಕಳಿಗೆ ಅದರಲ್ಲಿ 2 ಅಡಿ ನೀರು ಬಿಡ್ತೀವಿ. ಕೂತ್ಕೊಂಡು ಮಕ್ಕಳು ಅವ್ರ ಕಾಲು ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಇದು ಮಾಡೋದು, ಡೈ ಹೊಡೆಯೋದು ಮತ್ತೊಂದು ಆ ಥರ ಅಲ್ಲ. ಆದರೆ ಕೂತ್ಕೊಂಡು ಮಕ್ಕಳು ಎಂಜಾಯ್ ಮಾಡಬೇಕು. ಆಮೇಲೆ ಒಂದು ರೈನ್ ಡ್ಯಾನ್ಸ್ ಅಂತ ಕರೀತಾರಲ್ಲ, ರೈನ್ ಡ್ಯಾನ್ಸ್ ಅನ್ನೋ ರೀತಿಯಲ್ಲಿ ಒಂದು ಪ್ರೊವೈಡ್ ಮಾಡ್ತೀವಿ. ಸೊ ಮೇಲೆ ಒಂದು ನೀರು ಬೀಳ್ತಾ ಇರ್ತದೆ, ಮಕ್ಕಳಿಗೆ ಅದು ಸ್ಪ್ರಿಂಕಲ್ ಆಗುತ್ತೆ.
ಅದು ಪೇರೆಂಟ್ಸೇ ಬರಬೇಕು ಸರ್.
ಸೊ ಆದರೆ ಆ ಪೂಲ್ ಒಳಗೆ ಬಿಡಬೇಕಂದ್ರೆ ಸುತ್ತಲೂ ನಾವು ಈ ಥರ SS railings ಮಾಡಿಸ್ತಾ ಇದ್ದೀವಿ.
Security,
ಒಂದು ಗೇಟ್ ಇರ್ತದೆ, ಇಲ್ಲಿ ಬಾಕ್ಸ್ ಇಟ್ಟಿದೆಲ್ಲ ಅಲ್ಲಿ ಗೇಟ್ ಇರ್ತದೆ, ಆ ಕಡೆ ಮೆಟ್ಲಿದೆ, ಅಲ್ಲಿಂದ ಹೋಗಿ ಇಳಿದೋಗ್ಬೇಕು. ಇಲ್ಲಿ ಗೇಟ್ ಲಾಕ್ ಆಗಿರುತ್ತೆ, ಯಾವ ಕಾರಣಕ್ಕೂ ಬಿಡಲ್ಲ ಯಾರನ್ನೂ.
full security.
Full security ಇರುತ್ತೆ. ಆಮೇಲೆ ವಾರದಲ್ಲಿ 2 ದಿನ ಮಾತ್ರ ಅಂದ್ಕೊಂಡಿದ್ದೀವಿ, ಶನಿವಾರ ಮತ್ತು ಭಾನುವಾರ, ಗಂಟೆಗೆ ಲೆಕ್ಕದಲ್ಲಿ ಅವರು ಬಿಡೋದು, ಪಾಸ್ ಕೊಡೋದು. ಆದರೆ ಮಗು ಬಂದು ಆಟ ಆಡ್ತೀನಿ ಅಂದ್ರೆ ನಾವು ಬಿಡಲ್ಲ. ಮಗು ಜೊತೆಯಲ್ಲಿ ಒಬ್ಬರು ಪೇರೆಂಟ್ ಬರಬೇಕು, ಅವ್ರು ಬಂದು ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಸೊ ಇದು ಕೂಡ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಈ ಕಡೆ ನಿಲ್ಸು, ಅದು ನೆಕ್ಸ್ಟ್ ನೆಕ್ಸ್ಟ್.
ಸರ್, ಈಗ ಪ್ಲಾನ್ಸ್ ಯಾವ ಥರ ಇದೆ ಸರ್? ಎಷ್ಟು ಬ್ಯಾಚಸ್ ಅಂತ ಏನೋ ಮಾಡಿದ್ದೀರಾ ಅಥವಾ ಯಾವ ಥರ ಅಡ್ಮಿಷನ್ಸ್ ಎಲ್ಲ ಹೆಂಗೆ ಪ್ರೋಸೆಸ್ ಎಲ್ಲ ಯಾವ ಥರ ಇದೆ?
ಅಡ್ಮಿಷನ್ ಇವಾಗ ಪ್ರಾರಂಭ ಮಾಡಿದ್ದೀವಿ. ಈಗ ಆಲ್ರೆಡಿ ಸುಮಾರು ಜನ ಅಪ್ಲಿಕೇಶನ್ ತೊಗೊಂಡೋಗಿದ್ದಾರೆ. ಯಾಕೆಂದರೆ ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಒಂದಿರುತ್ತೆ, ಪ್ರಾರಂಭದಲ್ಲಿ ಹೆಂಗಪ್ಪ ಈ ಸ್ಕೂಲ್ ಬಗ್ಗೆ ಏನು ಎತ್ತ ಅಂತ ಇನ್ನೂ ಇದಿರಲ್ಲ. ಹಾಗಾಗಿ ಸ್ವಲ್ಪ ಹಿಂಜರಿಕೆ ಇರುತ್ತೆ. ಒಂದ್ಸಲ ಮಾಡಿದ ಮೇಲೆ ಅವ್ರು ನೋಡಿದ ಮೇಲೆ ಬಂದು ಏ ಚೆನ್ನಾಗಿದೆ ಅನ್ನೋದೊಂದು ಅವ್ರ ಭಾವನೆ ಬಂದಿದೆ. ಹಾಗಾಗಿ ಸುಮಾರು ಜನ ಅಪ್ಲಿಕೇಶನ್ ತೊಗೊಂಡೋಗಿದ್ದಾರೆ. ಅದರಲ್ಲಿ ಇವಾಗ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಜೂನ್ 1ನೇ ತಾರೀಕಿಂದ ಶಾಲೆಗಳು ಕಮೆನ್ಸ್ ಆಗ್ತಾ ಇದ್ದಾವೆ. ಸೊ ಈಗ ನಮಗೂ ಅಷ್ಟರೊಳಗಾಗಿ ಇನ್ನೊಂದು 15-20 ದಿನದಲ್ಲಿ ಎಲ್ಲವನ್ನು ವ್ಯವಸ್ಥಿತವಾಗಿ ಮಾಡಿ ಆ ನಂತರ ಶಾಲೆಯನ್ನು ಸಂಪೂರ್ಣವಾಗಿ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಆ ವ್ಯಾನ್ ಫೆಸಿಲಿಟಿ ನಮಗೆ ಇವಾಗ ಏನಾಗುತ್ತೆ ಅಂತಂದರೆ ಇದೇ ಪ್ರಥಮ ವರ್ಷ.
ಈ ವ್ಯಾನ್ ಫೆಸಿಲಿಟೀಸ್ ಏನಾದ್ರು?
ಸೊ ಹಾಗಾಗಿ ಮಕ್ಕಳು ಯಾವ ಯಾವ ಕಡೆಯಿಂದ ಬರ್ತಾರೆ, ಹೆಂಗೆ ಎಷ್ಟು ಜನ ಬರ್ತಾರೆ, ಅಡ್ಮಿಷನ್ ಎಷ್ಟು ಜನ ಆಗುತ್ತೆ, ಅದೆಲ್ಲವನ್ನು ನಾವು ಸ್ಟಡಿ ಮಾಡಿ ಇನ್ನೊಂದು ಅಂದ್ಕೊಳ್ಳಿ ಒಂದು ತಿಂಗಳು 2 ತಿಂಗಳು ಒಳಗಾಗಿ ಅದನ್ನು ನಾವು ವ್ಯವಸ್ಥೆ ಮಾಡ್ಬೋದು. ಇನಿಷಿಯಲಿ ಮಾಡೋಕ್ಕೋದ್ರೆ ಅದು ಲೆಕ್ಕಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ಅದೊಂದು ವಿಚಾರದಲ್ಲಿ ಸ್ವಲ್ಪ ಡಿಲೇ.
ಸರ್, ಕೊನೆಯದಾಗಿ ಶಿರಾ ತಾಲೂಕಿನ ಜನತೆಗೆ ಈ ಶಾಲೆ ಏನಕ್ಕೆ ಜನ ಅಡ್ಮಿಷನ್ಸ್ ಆಗಬೇಕು, ಮಕ್ಕಳಿಗೆ ಯಾಕೋಸ್ಕರ ಕರ್ಕೊಂಬರ್ಬೇಕು ಅಂತ ಒಂದು ಲೈನ್ ಹೇಳೋದಾರೆ ಸರ್.
ಉತ್ತಮವಾದಂಥ ವಾತಾವರಣ, ಟೆಕ್ನಿಕಲ್ ಆಗಿ ನಮ್ಮ ಏನೊಂದು ಕ್ರೀಡಾ ಸಂಸ್ಥೆ ಇದೆ, ಅವರ ಸಹಯೋಗದಲ್ಲಿ ಅವರು ಅಡ್ವೈಸ್ ಮಾಡ್ತಾರೆ, ಅವ್ರು ನಮ್ಮನ್ನು ಅಪ್ಡೇಟ್ ಮಾಡ್ತಾರೆ, ನಮ್ಗೆ ಆಗಾಗ ಟ್ರೈನಿಂಗ್ ಕೊಡ್ತಾರೆ, ಅಂದರೆ ನಮ್ಮ ಟೀಚರ್ಸ್ಗೆ. ಸೊ ಅವ್ರನ್ನ ಒಂದು ತಯಾರಿ ಮಾಡ್ತಾರೆ. ಸೊ ಅಂಥ ನುರಿತ ಶಿಕ್ಷಕರ ಒಂದು ಅನುಭವಿ ಒಂದು ಪಾಠ ಹೇಳ್ಕೊಡೋದು, ಶಿಕ್ಷಣ ಕೊಡ್ತಕ್ಕಂಥದಕ್ಕಾಗಿ ಆ ಮಕ್ಕಳು ಇಲ್ಲಿ ನಮ್ಮಲ್ಲಿ ಬರುವಂಥ ಮಕ್ಕಳು ಖಂಡಿತವಾಗ್ಲೂ ಅವರು ಚೆನ್ನಾಗಿ ಬೆಳೀತಾರೆ. ಅವ್ರಿಗೆ ವಿದ್ಯೆ ಮತ್ತು ಜ್ಞಾನ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ಭರವಸೆಯನ್ನು ನಾವು ನೀಡ್ತೇವೆ. ಆ ದೃಷ್ಟಿಯಿಂದ ಮಕ್ಕಳು ಇದು ಮಾಡ್ಬೋದು. ಜೊತೆಗೆ ಸೇಫ್ಟಿ, ಯಾವ ಕಾರಣಕ್ಕೂ ಎಲ್ಲೂ ಮಕ್ಕಳು ಹೊರಗಡೆ ಹೋಗೋದಕ್ಕೆ ಅವಕಾಶನೇ ಇಲ್ಲ. ಮುಂದ್ಗಡೆ ಕೂಡ 2 ಗೇಟ್ ಇಡ್ತಾ ಇದ್ದೀವಿ. ಸೊ ಒಳಗಡೆ ಬಂದಮೇಲೆ ಸೆಕ್ಯೂರಿಟಿ ಇರ್ತಾರೆ, ಆಯಾ ಇರ್ತಾರೆ, ಟೀಚರ್ಸ್ ಇರ್ತಾರೆ. ಮಕ್ಕಳು ಇಲ್ಲಿ ಆಟ ಆಡೋದಕ್ಕೆ ಹಿಂದ್ಗಡೆ ಜಾಗ ಕೂಡ ಇದೆ, ಪ್ಲೇ ಗ್ರೌಂಡ್ ಇದೆ. ಪ್ಲಸ್ ಇನ್ನೂ ಸಾಕಷ್ಟು ಗಿಡ ಮರಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೆ ವಾತಾವರಣ ಇದೆ, ಜೊತೆಗೆ ಅನುಭವಿ ಶಿಕ್ಷಕರಿದ್ದಾರೆ. ಸೊ ಇದ್ರ ಸಲುವಾಗಿ ಮಕ್ಕಳ ತಂದೆ ತಾಯಂದಿರು ಅವರ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿದ್ರೆ ಅನುಕೂಲ ಆಗುತ್ತೆ ಅಂತ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.